ಅಯ್ಯೋ ನಾನು ಟೈಮ್ ಮುಟ್ಬೇಕಲ್ಲ ಅಂತ ಸೂರ್ಯನಿಗೆ ಟೆನ್ಷನ್ನು ಇಲ್ಲ. ಹೇಗ್ ಬರ್ತಾನೆ? ಅತ್ಯಂತ ಸಹಜವಾಗಿ ಬರ್ತಾನೆ. ಪ್ರಕೃತಿಯ ನಡೆನುಡಿಗಳೆಲ್ಲವೂ ಸಹಜವಾಗಿ ನಿಯಮಿತವಾಗಿ ನಡ್ಕೊಂಡು ಹೋಗುತ್ತೆ. ಹಾಗೆ ನಾನೊಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂತಂದ್ರೆ ಅದು ಕೂಡ ಅಷ್ಟೇ ಸಹಜವಾಗಿ ನಿಯಮಿತವಾಗಿ ನನ್ನ ಉಸಿರಿನಂತೆ ಬರಬೇಕು ಅನ್ನೋದು ಅದರ ಭಾವ. ಅದು ಈಗ ಸ್ವಸ್ತಿ ವಾಚನ.
अथ स्वस्तिवाचनम्। ॐ अग्निमीळे पुरोहितयज्ञस्य देवमृत्विजम् होतारं रत्नधातमम् स नः पितेव सूनवेऽग्ने सोपायनो भव स च स्वानस्वस्तये। स्वस्ति पन्थामनुचरेम सूर्याचन्द्रमसा आविव पुनर्ददताघ्नता जानता सङ्गमेमहि। सुत्रामाणं पृथिवीं द्यामनेहसं सुशर्माणमदितिं सुप्रणीतिं दैवीं नावं स्वरित्रामणाः भद्राः क्रतवो यन्तु विश्वतो दग्धासो अपरीतास उद्भिदः। देवानो यथा सदमिद्वृधे असन्नप्रायुवो रक्षितारो दिवे दिवे। भद्रं कर्णेभिः शृणुयाम देवा भद्रं पश्येमाक्षभिर्यजत्राः। स्थिरैरङ्गैस्तुष्टुवागुंसस्तनूभिर्व्यशेमहि देवहितं यदायुः। इति स्वस्तिवाचनम्।
ಮುಂದಿನದ್ದು ಶಾಂತಿಕರಣ ಅಂತ. ಅಂದ್ರೆ ನಾವೆಲ್ಲರೂ ಶಾಂತಿಯಿಂದ ಬದುಕೋಣ ಅನ್ನುವಂತಹ ಒಂದು ಪ್ರಾರ್ಥನೆ. ಪ್ರಾರ್ಥನೆ ಅಂದ್ರೆ ಯಾರ ಹತ್ರನೋ ಬೇಡ್ಕೊಳ್ಳೋದು ಅಂತ ಅರ್ಥ ಅಲ್ಲ. ಪ್ರಾರ್ಥನೆ ಅಂತಂದ್ರೆ ಸಂಕಲ್ಪ ಅಂತ ಅರ್ಥ. ಪ್ರಾರ್ಥನೆ.
ನಾವ್ ಏನ್ ಕೇಳ್ಕೊಳ್ತೀವಿ ಅದ್ರ ಅರ್ಥ ಏನು? ನಾನು ಅದನ್ನ ಪಾಲಿಸ್ತೀನಿ ಅಂತ ನೆನಪು ಮಾಡ್ಕೊಳ್ಳುವಂಥದ್ದು. ಇಲ್ಲಿ ಶಾಂತಿ ನನಗೆ ಸಿಗ್ಲಿ ಅಂತ ಹೇಳಿ ಕೇಳ್ತಾ ಇದ್ದೀವಿ. ಶಾಂತಿ ಹೇಗ್ ಸಿಗತ್ತೆ ಅನ್ನೋದಕ್ಕೆ ಈ ಮಂತ್ರಗಳಲ್ಲಿ ಹೇಳಿದ್ದಾರೆ. ಶಾಂತಿ ಸಿಗ್ಬೇಕು ಅಂತ ಹೇಳಿದ್ರೆ ಮೊದಲು ಭಯ ನನ್ನಲ್ಲಿ ಇರಬಾರ್ದು, ಅಭಯವಿರಲಿ ನನಗೆ ಎಲ್ಲ ಕಡೆಯಿಂದನೂ ಅಂತ. ಎಲ್ಲಿ ಭಯ ಇದೆಯೋ ಅಲ್ಲಿ ಶಾಂತಿ ಇಲ್ಲ. ಹಾಗಾಗಿ ನನಗೆ ಮೊದಲು ಅಭಯ ಇರಲಿ. ಅಭಯ ಹೇಗೆ ಸಿದ್ಧಿಸತ್ತೆ ಅಂತಂದ್ರೆ, ನನ್ನ ಜೊತೆ ಯಾವಾಗ ಜ್ಞಾನ ಇದೆ ಅವಾಗ ಭಯ ಇಲ್ಲ, ಯಾವಾಗ ಅಜ್ಞಾನ ಇದೆ ಅವಾಗ ಭಯ ಇದೆ. ಹಾಗಾಗಿ ನನ್ನ ಒಂದು ಮನಸ್ಸು ಅಂದ್ರೆ ಜ್ಞಾನ ಏನಿದೆ ಅದು ಸದಾಕಾಲ ಮಂಗಳಕರವಾದಂತಹ ಚಿಂತನೆಗಳಿಂದ ಕೂಡಿರಲಿ. ಅದರ ಮುಖಾಂತರ ಅಭಯವನ್ನ ಸಾಧಿಸೋಣ, ಅಭಯದಿಂದ ಶಾಂತಿ ಸಿಗಲಿ ಅನ್ನುವಂಥದ್ದು ಈ ಮಂತ್ರಗಳ ಒಂದು ಸಂಕಲ್ಪ.
अथ शान्तिकरणम्। ॐ शन्न इन्द्राग्नी भवतामवोभिः शन्न इन्द्रावरुणा रातहव्या शमिन्द्रा सोमा सुपिताय शय्योः शन्न इन्द्राभूषणा वाजसातौ इन्द्रो विश्वस्य राजति शन्नो अस्तु द्विपदे शञ्चतुष्पदे शन्नो देवीरभिष्टय आपो भवन्तु पीतये शय्योरभिस्रवन्तु नः। द्यौः शान्तिरन्तरिक्षगुं शान्तिः पृथिवी शान्तिरापः शान्तिरोषधयः शान्तिः वनस्पतयः शान्तिर्विश्वे देवाः शान्तिर्ब्रह्म शान्तिः सर्वगुं शान्तिः शान्तिरेव शान्तिः सा मा शान्तिरेधि। तच्चक्षुर्देवहितं पुरस्ताच्छुक्रमुच्चरत पश्येम शरदशतं जीवेम शरदशतगुं शृणुयाम शरदशतं प्रब्रवाम शरदशतमदीनास्याम शरदशतं भूयश्च शरदशतात्। यज्जाग्रतो दूरमुदैति दैवं तद् सुप्तस्य तथैवैति दूरङ्गमं ज्योतिषां ज्योतिरेकं तन्मे मनः शिवसङ्कल्पमस्तु। येन कर्माण्यपसो मनीषिणो यज्ञे कृण्वन्ति विदथेषु धीराः। यदपूर्वं यक्षमन्तः प्रजानां तन्मे मनः शिवसङ्कल्पमस्तु। यत्प्रज्ञानमुत चेतो धृतिश्च यज्ज्योतिरन्तरमृतं प्रजासु यस्मान्न ऋते किञ्चन कर्म क्रियते तन्मे मनः शिवसङ्कल्पमस्तु। येनेदं भूतं भुवनं भविष्यत्परिगृहीतममृतेन सर्वम् येन यज्ञः सायते सप्तहोता तन्मे मनः शिवसङ्कल्पमस्तु। यस्मिन् ऋचः सामयजोगुंषि यस्मिन् प्रतिष्ठिता रथनाभाविवाराः यस्मिंश्चित्तगुं सर्वमोतं प्रजानां तन्मे मनः शिवसङ्कल्पमस्तु। सुशारथिरश्वा इव यन्मनुष्याम्ने नीयते भीषुभिर्वाजिन इव हृत्प्रतिष्ठं यदजिरञ्जविष्टं तन्मे मनः शिवसङ्कल्पमस्तु। अभयं नः करत्यन्तरिक्षमभयं द्यावा पृथिवी उभे इमे अभयं पश्चादभयं पुरस्तादुत्तरादधरादभयं नो अस्तु। अभयं मित्रादभयममित्रादभयं ज्ञातादभयं परोक्षात् अभयं नक्तमभयं दिवा नः सर्वा आशा मम मित्रं भवन्तु इति शान्तिकरणम्।
ಮುಂದಿನದ್ದು ಮಧುಪರ್ಕ ವಿಧಿ ಅಂತ ಹೇಳಿ. ಇಲ್ಲಿಂದ ವಿವಾಹದ ವಿಧಿಗಳು ಆರಂಭ ಆಗುತ್ತೆ. ಇನ್ನು ಮುಂದೆ ಸಾಮಾನ್ಯವಾಗಿ ವಧು ಮನೆಯಲ್ಲಿ ಅಥವಾ ವರನ ಮನೆಯಲ್ಲಿ ಮದುವೆ ನಡೆಯುತ್ತೆ. ನಡೆಯುವಾಗ ಇನ್ನೊಂದು ಕಡೆಯವರು ಏನ್ ಮಾಡ್ತಾರೆ, ಅಲ್ಲಿಗೆ ಬರ್ತಾರೆ. ಬಂದಾಗ ಅವ್ರಿಗೆ ಆತಿಥ್ಯವನ್ನ ಮಾಡ್ಬೇಕು. ಅದನ್ನೇ ಮಧುಪರ್ಕ ಅಂತ ಹೇಳಿ ಕರೆದಿರುವಂಥದ್ದು. ಇವತ್ತು ಏನಾಗಿದೆ ಅಂತಂದ್ರೆ ಸಮಾಜದಲ್ಲಿ ಒಂದು ರೂಢಿ ಬಂತು ಕಾಲಕ್ರಮದಲ್ಲಿ. ಏನಪ್ಪಾ ಅಂತಂದ್ರೆ ಹೆಚ್ಚಿನ ಮಟ್ಟಿಗೆ ವಧುವಿನ ಮನೆಯಲ್ಲೇ ಮದುವೆ ಆಗೋದು ಅಂತ ಹೇಳಿ, ಅನುಕೂಲವೋ ಅನಾನುಕೂಲವೋ ಬೇಕೋ ಬೇಡವೋ ಒಟ್ಟು ಅಲ್ಲೇ ಆಗಬೇಕು ಅಂತ ಏನೋ ಒಂದು ನಿಯಮ. ಅದಕ್ಕೆ ತಕ್ಕಾಗ ಏನಾಯ್ತು, ವರನ ಕಡೆಯವ್ರು ಬರೋದ್ರಿಂದ ಅವರು ಉಪಚಾರ ಮಾಡ್ತಾರೆ. ಹಾಗಾಗಿ ವರೋಪಚಾರ, ಅದ್ರ ಜೊತೆಗೆ ಏನೋ ಚಿನ್ನ ಕೊಡ್ತೀವಿ, ಒಡವೆ ಕೊಡ್ತೀವಿ ಅಂತ ಅದ್ರ ಪಟ್ಟಿ ಬೆಳೀತಾನೆ ಹೋಗ್ಬಿಟ್ಟಿದೆ. ಆದ್ರೆ ಅದೆಲ್ಲದರ ಮೂಲ ಸ್ವರೂಪ ವೈಜ್ಞಾನಿಕವಾಗಿ ನಾವು ಚಿಂತನೆ ಮಾಡಿದ್ರೆ ಏನದು ಅಂತ ಹೇಳಿದ್ರೆ, ಪರಸ್ಪರರಿಗೆ ಆತಿಥ್ಯ ಮಾಡೋದು ಅಷ್ಟೇ ಅದರಲ್ಲಿ ಇರೋದು. ಅದರಲ್ಲಿ ಮಧುಪರ್ಕ ಅನ್ನುವಂಥ ಹೆಸರೇ ಸ್ಪಷ್ಟವಾಗಿ ಹೇಳ್ತಾ ಇದೆ. ಮಧು ಅಂತಂದ್ರೆ ಜೇನುತುಪ್ಪ ಅಂತ ಅರ್ಥ. ಬಂದವ್ರಿಗೆ ಯಾರಾದ್ರೂ ಆಯಾಸಗೊಂಡು ಬಂದ್ರೆ ಅವ್ರಿಗೆ ನಾವು ಕೊಡ್ಬೇಕಾಗಿರೋದು ಜೇನುತುಪ್ಪ. ಯಾಕೆ ಅಂತಂದ್ರೆ ಅದು ತಕ್ಷಣ ಗ್ಲೂಕೋಸ್ನ ಸಪ್ಲೈ ಮಾಡುತ್ತೆ ದೇಹಕ್ಕೆ. ಹಾಗಾಗಿ ಅದನ್ನ ಕೊಡೋದಕ್ಕೆ ಮಧುಪರ್ಕ ಅಂತ ಕರೀತಾರೆ. ಆ ವಿಧಿಯನ್ನ ಇವಾಗ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಪರಸ್ಪರ ಈಗಾಗಲೇ ಆತಿಥ್ಯ ಆಗಿದೆ, ಸಭಾಸದರಿಗೂ ಇವ್ರಿಗೂ ಎಲ್ರಿಗೂ ಆತಿಥ್ಯ ಆಗಿದೆ. ಈಗ ಒಂದು ಅಫಿಷಿಯಲ್ ಆಗಿ ವಿಧಿಗೋಸ್ಕರ ಅದನ್ನ ಮಾಡ್ತಾ ಇದ್ದೀವಿ. ಈಗ ವಧುವರರಿಬ್ರು ಕೂಡ ವರ ಅವ್ರ ಕಡೆಯವ್ರಿಗೆ, ವಧು ಇವ್ರ ಕಡೆಯವ್ರಿಗೆ ಉಪಚಾರವನ್ನ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ.
ॐ मधुवातारुतायते मधुक्षरन्ति सिन्धवः।
दीर्घः सन्तोषधीः। मधुनक्तमुतोषसो मधुमत्पार्थिवगुं रजः।
मधुद्यौरस्तु
मधुद्यौरस्तु नः पिता। मधुमान्नो वनस्पतिर्मधुमान् अस्तु सूर्यः। माध्वीर्गावो भवन्तु नः।
ಈ ಮಂತ್ರಗಳ ಸಾರ ಹೀಗಿದೆ. ಮಧು ಅನ್ನೋದಕ್ಕೆ ಒಂದರ್ಥ ಜೇನುತುಪ್ಪ ಆದ್ರೆ ಮಧು ಅನ್ನೋದಕ್ಕೆ ಇನ್ನೊಂದು ಅರ್ಥ ಆನಂದ ಅಂತ. ನನ್ನ ನಾಲಿಗೆ ಸದಾ ಆನಂದದಾಯಕವಾದಂಥ ಮಾತುಗಳನ್ನ ಆಡಲಿ, ನನ್ನ ಮನಸ್ಸು ಸದಾ ಮಧುವಿನಿಂದ ಅಂದ್ರೆ ಆನಂದದಿಂದ ತುಂಬಿರಲಿ ಅನ್ನುವಂಥದ್ದು ಈ ಮಂತ್ರಗಳ ಅರ್ಥ.
ॐ
अर्घो अर्घो अर्घः प्रतिगृह्यताम्। ॐ अर्घो अर्घो अर्घः प्रतिगृह्यताम्। ॐ मधुपर्को मधुपर्को मधुपर्कः प्रतिगृह्यताम्। ॐ मधुपर्को मधुपर्को मधुपर्कः प्रतिगृह्यताम्।
ॐ अर्घो अर्घो अर्घः प्रतिगृह्यताम्। ॐ अर्घो अर्घो अर्घः प्रतिगृह्यताम्। ॐ अर्घो अर्घो अर्घः प्रतिगृह्यताम्। ॐ मधुपर्को मधुपर्को मधुपर्कः प्रतिगृह्यताम्। ॐ मधुपर्को मधुपर्को मधुपर्कः प्रतिगृह्यताम्। ॐ मधुपर्को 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 प्रतिगृह्यताम्।
ಮುಂದಿನ ವಿಧಿ ಸಂಕಲ್ಪ ಘೋಷಣ ಅಂತ ಹೇಳಿ. ಸಂಕಲ್ಪ ಘೋಷಣ ಅಂತಂದ್ರೆ ಈಗ ವಧೂವರರಿಬ್ರು ಕೂಡ ನಾವು ಇನ್ ಮುಂದೆ ಗೃಹಸ್ಥ ಜೀವನಕ್ಕೆ ಕಾಲಿಡ್ತಾ ಇದ್ದೀವಿ ಅಂತ ಹೇಳಿ ಸಭಾಸದರ ಎದುರು ಸಂಕಲ್ಪ ಮಾಡುವಂಥದ್ದು ಮದುವೆಯ ಮುಖ್ಯವಾದಂಥ ಒಂದು ಘಟ್ಟ.
ಏನು ಸಂಕಲ್ಪ ಮಾಡ್ತಾರೆ ಅಂತಂದ್ರೆ ಅದಕ್ಕೆ ಒಂದು ಮಂತ್ರ ಹೇಳುತ್ತೆ, ಸಮಂಜಂತು ವಿಶ್ವೇ ದೇವಾಹ ಸಮಾಪೋ ಹೃದಯಾನಿನೌ ಅಂತ ಹೇಳಿ. ಅಂದ್ರೆ ಈಗ ಏನು ನಾವು ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಾ ಇದ್ದೀವಿ, ವಿವಾಹ ಮಾಡ್ಕೊಳ್ತಾ ಇದ್ದೀವಿ, ನಮ್ಮಿಬ್ಬರ ಹೃದಯಗಳು ಕೂಡ ಒಂದಾಗಿ ಬೆರೆಯೋದಕ್ಕೋಸ್ಕರ ನಾವು ಈ ಹೆಜ್ಜೆಯನ್ನ ಇಡ್ತಾ ಇದ್ದೀವಿ. ಯಾಕೆ ಈ ರೀತಿ ಹೇಳುತ್ತೆ ಮಂತ್ರ ಅಂತಂದ್ರೆ, ವಿವಾಹದ ಉದ್ದೇಶ, ಮುಖ್ಯ ಉದ್ದೇಶ ಎರಡಿದೆ. ವಿವಾಹ ಅಂತಂದ್ರೇನೆ ಹೊಣೆಗಾರಿಕೆಗಳನ್ನ ಹೊತ್ಕೊಳ್ಳೋದು ಅಂತ ಹೇಳಿ ಆಗ್ಲೇನೆ ನಾವು ಕೇಳಿದ್ವಿ. ಅನೇಕ ಹೊಣೆಗಾರಿಕೆಗಳಿರುತ್ತೆ, ಅನೇಕ ಜವಾಬ್ದಾರಿಗಳಿರುತ್ತೆ. ಆದ್ರೆ ಅದರ ಜೊತೆ ಜೊತೆಗೆ ಮುಖ್ಯ ಉದ್ದೇಶ ಎರಡು ಅಂತ ಹೇಳ್ತಾರೆ. ಯಾವ್ದಪ್ಪ ಅಂತ ಹೇಳಿದ್ರೆ, ಒಂದು ಸ್ನೇಹ, ಪತಿ ಪತ್ನಿಯರಿಬ್ಬರ ಸ್ನೇಹ, ಅದನ್ನೇ ನಾವು ಅಚೀವ್ ಮಾಡ್ಬೇಕಾಗಿರುವಂಥದ್ದು. ಸ್ನೇಹ ಅಂತಂದ್ರೆ ಅಷ್ಟು ಸುಲಭಕ್ಕೆ ಬರುವಂತ ವಸ್ತು ಅಲ್ಲ. ಯಾಕೆ ಅಂತಂದ್ರೆ ಸ್ನೇಹ ಬರ್ಬೇಕು ಅಂತಂದ್ರೆ ಇಬ್ಬರು ಕೂಡ ಅಷ್ಟೇ ಪಾರದರ್ಶಕವಾಗಿರ್ಬೇಕು, ಇಬ್ರು ಕೂಡ ಸಮಾನತೆಯನ್ನ ಫೀಲ್ ಮಾಡ್ಬೇಕು. ಪ್ರತಿಯೊಂದು ವಿಷಯದಲ್ಲೂ ಕೂಡ ಆ ಸಮಾನತೆಯನ್ನ ಫೀಲ್ ಮಾಡಿದಾಗ ಏನಾಗುತ್ತೆ, ಆ ಸ್ನೇಹ ಅನ್ನೋದನ್ನ ನಾವು ಮುಟ್ಟಕ್ಕೆ ಆಗತ್ತೆ. ಅದು ವಿವಾಹದ ಒಂದು ಮುಖ್ಯವಾದಂತಹ ಉದ್ದೇಶ. ಇನ್ನೊಂದು ಉದ್ದೇಶ ಪ್ರಜಾ ಅಂದ್ರೆ ಸತ್ಸಂತಾನ ಅಂತ ಹೇಳಿ, ಸತ್ಸಂತಾನ ಪ್ರಾಪ್ತಿಯು ಕೂಡ ವಿವಾಹದ ಮುಖ್ಯ ಉದ್ದೇಶ. ಇಲ್ಲಿ ಈ ಮಂತ್ರದಲ್ಲಿ ಆ ಸ್ನೇಹವನ್ನ ನಾವು ಗಳಿಸ್ಕೊಳ್ತೀವಿ ಹೇಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಪಹ ಸಂ, ಆಪಹ ಅಂತಂದ್ರೆ ನೀರು ಅಂತ. ನಾವು ಎರಡು ಪಾತ್ರೆಯಲ್ಲಿ ನೀರಿಟ್ಟು ಅದೆರಡನ್ನೂ ಬೆರೆಸಿದ್ರೆ ಅವಾಗ ಈ ಪಾತ್ರೆ ನೀರ್ ಯಾವ್ದು, ಆ ಪಾತ್ರೆ ನೀರ್ ಯಾವ್ದು ಅಂತ ಬೇರೆ ಮಾಡೋದಕ್ಕೆ ನಮ್ಗೆ ಗೊತ್ತಾಗಲ್ಲ. ಅದೇ ರೀತಿ ಹೃದಯಾನಿ ನೋವು, ನಮ್ಮಿಬ್ಬರ ಹೃದಯಗಳು ಕೂಡ ಇವ್ರದ್ ಯಾವ್ದು ಅವ್ರದ್ ಯಾವ್ದು ಅಂತ ಗೊತ್ತಾಗದೇ ಇರೋಷ್ಟರ ಮಟ್ಟಿಗೆ ಹೊಂದ್ಕೊಂಡಿರ್ಲಿ, ಆ ಗುರಿಯನ್ನ ನಾವು ಸಾಧಿಸ್ತೀವಿ ಅಂತ ಹೇಳಿ ಸಮಾಜದ ಎದುರಿಗೆ ಪ್ರಮಾಣವನ್ನ ಮಾಡ್ತಾರೆ. ಪ್ರಮಾಣ ಇವತ್ತು ಮಾಡಿರ್ಬೋದು, ಆದ್ರೆ ಅದನ್ನ ಹೊಂದೋದಕ್ಕೆ ಎಷ್ಟು ವರ್ಷಗಳು ಬೇಕಾಗತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಅವರವರು ಸಾಧನೆ ಮಾಡಿದಾಗೆ ಅದನ್ನ ಮುಂದುವರಿಸ್ಕೊಳ್ತಾ ಹೋಗ್ಬೇಕು. ಇಲ್ಲಿ ಯಾಕೆ ಸಭಾಸದರ ಎದುರು ಪ್ರಮಾಣ ಮಾಡ್ತಾರೆ ಅದನ್ನು ಕೂಡ ನಾವು ಸ್ವಲ್ಪ ತಿಳ್ಕೊಳ್ಬೇಕಾಗಿದೆ. ಇವತ್ತು ನಾವು ಇವತ್ತಿನ ಒಂದು ಪದ್ಧತಿಯನ್ನ ನೋಡಿದ್ರೆ, ಸಮಾಜದಲ್ಲಿ ಏನ್ ನಡೀತಿದೆ ಅನ್ನೋದನ್ನ ನೋಡಿದ್ರೆ, ಯಾರ್ದೋ ವಿವಾಹ ಆಗತ್ತೆ, ಅವ್ರ ಪಾಡವ್ರ ವಿವಾಹ ಮಾಡ್ಕೋತಾರೆ, ಮನೆಗೆ ಹೋಗ್ತಾರೆ. ಆಮೇಲೆ ಅವ್ರ ಜೊತೆಲಿ ಇರ್ತಾರೋ ಬಿಡ್ತಾರೋ, ಸಮಾಜದಲ್ಲಿ ಅವರ ಒಂದು ಪಾಲುದಾರಿಕೆ ಏನು, ಸಮಾಜದಿಂದ ಅವರು ಏನ್ ತಗೊಳ್ತಾ ಇದ್ದಾರೆ ಅಥವಾ ಸಮಾಜ ಅವ್ರಿಗೇನ್ ಕೊಡ್ತಾ ಇದೆ, ಈ ಒಂದು ಕೊಡುಕೊಳ್ಳುವಿಕೆ ಏನಿದೆ ಅದನ್ನ ನಾವು ಸಂಪೂರ್ಣವಾಗಿ ಮರೆತು ಬಿಟ್ಟಿದೀವಿ. ಆದ್ರೆ ಒಂದಂಶ ನಾವು ನೆನ್ಪಿಟ್ಕೊಳ್ಬೇಕು, ಸಮಾಜ ಆಗಿರೋದೇ ಒಬ್ಬೊಬ್ಬ ವ್ಯಕ್ತಿಯಿಂದ, ಒಂದೊಂದು ಕುಟುಂಬದಿಂದ. ನಾವ್ ಹೇಳ್ತೀವಿ, ಅಯ್ಯೋ ಇವತ್ತಿನ ಕಾಲ ಸರಿ ಇಲ್ರಿ, ಸಮಾಜ ಹಾಳಾಗೋಗಿದೆ ಕಣ್ರಿ. ಯಾವ್ದು ಕಾಲ? ನಾವಿರೋದೇ ಕಾಲ ಅಲ್ವಾ? ಯಾರು ಸಮಾಜ? ನಾವು ನೀವೆಲ್ಲ ಸೇರಿದ್ರೇನೆ ಸಮಾಜ ಆಗೋದು. ಹಾಗಾಗಿ ಸಮಾಜದ ಒಂದೊಂದು ಘಟಕವಾದಂತ ಕುಟುಂಬವನ್ನ ನಾವು ಎಷ್ಟೆಷ್ಟು ಸಮಾಜಮುಖಿಯಾಗಿ ಬೆಳೆಸ್ತೀವೋ, ಸಮಾಜಕ್ಕೆ ಹೊಂದಾಣಿಕೆ ಆಗುವಂತ ಕುಟುಂಬಗಳನ್ನ ಬೆಳೆಸ್ತೀವೋ ಅಷ್ಟಷ್ಟು ಸಮಾಜವೂ ಕೂಡ ಚೆನ್ನಾಗಿರುತ್ತೆ. ಮದುವೆ ಅನ್ನೋದು ಯಾರೋ ಇಬ್ಬರ ಪರ್ಸನಲ್ ವಿಷಯ ಅಲ್ಲ, ಮದುವೆ ಅನ್ನುವಂಥದ್ದು ಸಮಾಜಕ್ಕೆ ಸಂಬಂಧಪಟ್ಟಂತಹ ವಿಷಯ. ಇದು ವೇದಗಳು ಸ್ಪಷ್ಟವಾಗಿ ಕೊಡುವಂತಹ ಒಂದು ಚಿತ್ರಣ. ಯಾಕೆ ಅಂತಂದ್ರೆ ಅವ್ರು ಮದುವೆ ಮಾಡ್ಕೊಳ್ತಾರೆ, ಇಷ್ಟ ಆದಾಗ ಜೊತೆಲಿ ಇರ್ತಾರೆ, ಬೇಡ ಅನ್ಸಿದ್ರೆ ಬಿಟ್ಟು ಹೋಗ್ತಾರೆ. ಇವತ್ತಿನ ದಿನ ಮದುವೆವರೆಗೂ ಹೋಗ್ಬೇಕು ಅಂತಿಲ್ಲ, ನಾವು ಜೊತೆಲಿ ಇರ್ತೀವಿ, ಇಷ್ಟ ಆದ್ರೂ ಇರ್ತೀವಿ, ಇಲ್ದಿದ್ರೆ ಹೋಗ್ತೀವಿ. ಇಲ್ಲಿ ಮಟ್ಟಕ್ಕೆ ಬಂದ್ ನಿಂತಿದೆ.
ಆದ್ರೆ ಇಂತಹ ಒಂದು ಸಂಬಂಧದಿಂದ, ಇಂತಹ ಒಂದು ಕುಟುಂಬಗಳಿಂದ ಎಷ್ಟು ಸಮಾಜಕ್ಕೆ ಹಾನಿ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಅಲ್ಲಿಂದ ಬಂದಂತಹ ಸಂತಾನ ಯಾವ ರೀತಿಯಲ್ಲಿದೆ, ಅವರಿಬ್ಬರ ಒಂದು ಸಮಸ್ಯೆಗಳಿಂದ ಇಡೀ ಸಮಾಜದಲ್ಲಿ ಯಾವ ರೀತಿಯ ಒಂದು ಭಯದ ವಾತಾವರಣ, ಒಂದು ನೆಗೆಟಿವಿಟಿ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನ ನಾವು ಗಮನಿಸಬಹುದು ಇಂದಿನ ದಿನದಲ್ಲಿ. ಹಾಗಾಗ್ಬಾರ್ದು ಅಂತ ಹೇಳಿದ್ರೆ ವೇದಗಳು ಕೊಟ್ಟಿರುವಂತಹ ಈ ಮಾರ್ಗದರ್ಶನವನ್ನ ನಾವು ಸ್ಪಷ್ಟವಾಗಿ ಪಾಲನೆ ಮಾಡಬೇಕು. ಅವಾಗ ಒಂದು ಶಾಂತಿಯುತವಾದಂತಹ ಸಮಾಜ ನಿರ್ಮಾಣ ಆಗುತ್ತೆ. ಹಾಗಾಗಿನೇ ವಧುವರರಿಬ್ರು ಕೂಡ ಈಗ ನಿಮ್ಮೆಲ್ಲರ ಎದುರಿಗೆ ನಾವಿಬ್ರು ಕೂಡ ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಾ ಇದೀವಿ ಅನ್ನುವಂಥ ಸಂಕಲ್ಪವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕುಟುಂಬದವರು, ಸಮಾಜದವರು ಕೂಡ ಅನುಮೋದಿಸ್ಬೇಕು. ಅನುಮೋದಿಸಿದಾಗ ಏನಾಗುತ್ತೆ, ಇಷ್ಟು ಜನರ ಎದುರಿಗೆ ನೀವು ಒಪ್ಕೊಂಡಿದ್ದೀರಾ ಇಂತಿಂತ ಸಂಕಲ್ಪಗಳನ್ನ ನಾವು ಮಾಡ್ತೀವಿ ಅಂತ, ಯಾಕೆ ಬಿಡ್ತಾ ಇದ್ದೀರಾ, ಯಾಕೆ ಸಮಾಜದಲ್ಲಿ ನೀವು ಒಂದು ತೊಂದರೆಯನ್ನ ಮಾಡ್ತಾ ಇದ್ದೀರಾ, ಸಮಾಜಕ್ಕೆ ತಪ್ಪು ಮಾರ್ಗದರ್ಶನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಯಾರು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು. ಆ ಒಂದು ಕಮಿಟ್ಮೆಂಟ್ ಆ ಗೃಹಸ್ಥ ಗೃಹಿಣಿಯರ ಮೇಲೆ ಇರುತ್ತೆ, ಆ ಹೊಣೆಗಾರಿಕೆ ಅವ್ರ ಮೇಲೆ ಇರುತ್ತೆ. ಈಗ ಆ ಸಂಕಲ್ಪ ಘೋಷಣೆ ನಡೆಯುತ್ತೆ. ಹಾಗೇನೆ ಇಲ್ಲಿ ಇನ್ನೊಂದು ಅಂಶವನ್ನು ಸ್ಪಷ್ಟಪಡಿಸಬೇಕು. ವೈದಿಕ ವಿವಾಹ ಪದ್ಧತಿಯಲ್ಲಿ ಮಾಂಗಲ್ಯ ಧಾರಣ ಅನ್ನುವಂಥದ್ದು ಇಲ್ಲ. ಯಾಕೆ ಅಂತಂದ್ರೆ ಮದುವೆ ಆಗಿದ್ದೀವಿ ಅನ್ನುವಂಥದ್ದಕ್ಕೆ ಏನೋ ಒಂದು ಸಂಕೇತ ಬೇಕಿಲ್ಲ. ಮದುವೆ ಆಗಿರ್ತಾರೆ, ಸಮಾಜದ ಎದುರಿಗೆ ಮದುವೆ ಆಗ್ತಾರೆ. ಅದಾದ ನಂತರ ಯಾವ ರೀತಿ ಅವ್ರು ಬಾಳ್ವೆ ಮಾಡ್ಬೇಕು ಆ ಬಾಳ್ವೆಯನ್ನು ಅವ್ರು ಮಾಡಿದ್ರೆ ಸಾಕು. ಅದೇನಾಗಿದೆ, ಕಾಲಾನಂತರದಲ್ಲಿ ಹೆಣ್ಣಿಗೆ ಒಂದು ರಕ್ಷಣೆಯ ದೃಷ್ಟಿಯಿಂದ ಯಾವಾಗ ಭಾರತದಲ್ಲಿ ಬೇರೆಯವರ ಆಕ್ರಮಣಗಳಾಯಿತು, ಆ ಸಂದರ್ಭದಲ್ಲಿ ಹೆಣ್ಣಿಗೆ ಒಂದು ರಕ್ಷಣೆ ಬೇಕು ಮತ್ತು ಈ ಹೆಣ್ಣು ವಿವಾಹಿತ, ಇವಳಿಗೆ ಮದುವೆ ಆಗಿದೆ ಅಂತಂದ್ರೆ ಬೇರೆಯವರು ಅವರನ್ನ ಕೆಟ್ಟ ದೃಷ್ಟಿಯಿಂದ ನೋಡಲ್ಲ ಅನ್ನುವಂತಹ ಒಂದು ಕಾರಣಕ್ಕೆ ಆ ನಂತರದಲ್ಲಿ ಒಂದು ಈ ಪದ್ಧತಿ ಬಂದಿದೆ. ಮಾಂಗಲ್ಯ ಧಾರಣೆ ಅಥವಾ ಕಾಲುಂಗುರ ಇರ್ಬೋದು, ಅಥವಾ ಉತ್ತರ ಭಾರತದಲ್ಲಿ ಸಿಂಧೂರ ಅಂತ ಇಡ್ತಾರೆ, ಈ ಪದ್ಧತಿಗಳಿರ್ಬೋದು. ಇದೆಲ್ಲವೂ ಕೂಡ ತದನಂತರದಲ್ಲಿ ಬಂದಿರುವಂಥದ್ದು. ಮೂಲದಲ್ಲಿ ನಾವು ವೈದಿಕ ಪದ್ಧತಿಯನ್ನ ನೋಡಿದ್ರೆ ಪುರುಷನಿಗಾಗ್ಲಿ ಹೆಣ್ಣಿಗಾಗ್ಲಿ ಆ ತರ ಯಾವುದೇ ಒಂದು ಸಿಂಬಲ್ ಹಾಕೊಳ್ಬೇಕು ಅನ್ನುವಂಥದ್ದಿಲ್ಲ. ಆದ್ರೆ ಇವತ್ತು ಸಮಾಜದಲ್ಲಿ ರೂಢಿಯಲ್ಲಿರೋದ್ರಿಂದ ನಾವಿವಾಗ ಆ ಮಾಂಗಲ್ಯ ಧಾರಣೆಯನ್ನು ಮಾಡಿಸ್ತೀವಿ. ಸಂಕಲ್ಪ ಘೋಷಣೆ ಆದ ತಕ್ಷಣ ಮಾಂಗಲ್ಯ ಧಾರಣೆಯನ್ನು ಮಾಡ್ತೀವಿ.
ॐ समञ्जन्तु विश्वे देवाः समापो हृदयानि नौ। सम्मातरिश्वा सम्धाता समुदे श्रीदधातु नौ। ಈ ಸಭೆಯಲ್ಲಿ ಇರುವಂತಹ ಎಲ್ಲ ವಿದ್ವಾಂಸ ವಿದುಷಿಯರೇ, ನಮ್ಮ ಈ ಸಂಕಲ್ಪವನ್ನು ಕೇಳಿ. ನಮ್ಮಿಬ್ಬರ ಹೃದಯಗಳು ಕೂಡ ನೀರಿನೊಂದಿಗೆ ಬೆರೆತ ನೀರಿನಂತೆ ಒಂದಾಗಲಿ.
ಆ ಪರಮಾತ್ಮ ನಾವಿಬ್ಬರು ಪ್ರೀತಿಯಿಂದ ಇರುವ ಹಾಗೆ ನಮಗೆ ಪ್ರೇರಣೆಯನ್ನ ಕೊಡಲಿ.
ಓಂ ಅಘೋರಚಕ್ಷುರಪತಿಘ್ನೇಧಿ ಶಿವಾಪಶುಭ್ಯಃ ಸುಮನಾ ಸುವರ್ಚಾಃ
वसुर्देवकामा स्योनाशन्नो भवद्विपदे चतुष्पदे।
ನನ್ನನ್ನು ಯಾವತ್ತೂ ಕ್ರೋಧದ ದೃಷ್ಟಿಯಿಂದ ನೋಡಬೇಡ, ನನ್ನ ಜೊತೆ ಪ್ರೀತಿಯಿಂದ ವ್ಯವಹರಿಸು. ನಾನು ಕೂಡ ನಿನ್ನ ಜೊತೆ ಪ್ರೀತಿಯಿಂದಲೇ ವ್ಯವಹರಿಸ್ತೇನೆ. ಒಳ್ಳೆಯ ಪ್ರಜೆಯನ್ನ ಪಡೆಯುವವಳಾಗಿ, ಉತ್ತಮ ವಿದ್ವಾಂಸರ ಸಂಪರ್ಕವನ್ನು ಬಯಸೋವಳಾಗಿ, ಎಲ್ಲ ಪ್ರಾಣಿ ಪಕ್ಷಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಬಯಸೋಳಾಗಿ ನನ್ನ ಜೊತೆ ಬಾ.
ಉದಸೌ ಸೂರ್ಯೋ ಅಗಾದುದಯಂ ಮಾಮಪೋ ಭಗಾಃ ಅಹಂ ತದ್ವಿದ್ಬಲಾಪತಿಮಭ್ಯಸಾಕ್ಷಿ ವಿಶಾಸಹಿಃ. ಸೂರ್ಯ ಉದಯಿಸಿದಾಗ ಹೇಗೆ ಒಂದು ಹೊಸ ದಿನದ ಆರಂಭ ಆಗುತ್ತೋ ಅದೇ ರೀತಿ ನೀನು ನನ್ನ ಜೀವನದಲ್ಲಿ ಬಂದು ನನ್ನ ಜೀವನ ಹೊಸದಾಗಿ ಶುರುವಾಗಿದೆ. ಸಕಲ ವಿಧ ಸೌಭಾಗ್ಯಕ್ಕಾಗಿ ನಾವಿಬ್ರು ನಮ್ಮ ಜೀವನವನ್ನ ನಡೆಸೋಣ.
ॐ यदैषि
मनसा दूरं दिशोऽनुपवमानो वा हिरण्यपर्णो वैकर्णः सत्त्वा मन्मनसां करोतु।
ಹೇ ಭೃಗೋ,
ಹೇ ಸುಷ್ಮೆ.